ಇನ್ನ ದರ್ಶನ್ ಅಭಿಮಾನಿಗಳು ಕೇಳುವಂತದ್ದು, ಡಿ ಬಾಸ್ ಇನ್ನ 3 ತಿಂಗಳಲ್ಲಿ ಅಥವಾ 6 ತಿಂಗಳಲ್ಲಿ ಹೊರಗಡೆ ಬರ್ತಾರೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆಸ್ ಎ ಅಡ್ವೊಕೇಟ್ ಆಗಿ ಏನ್ ಹೇಳ್ತೀರಿ? ದರ್ಶನ್ ಅವರ ಕೇಸ್ ಬಗ್ಗೆ ಏನ್ ಅಪ್ಡೇಟ್ ಇದೆ?
ಈಗ ದರ್ಶನ್ ಅವರ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಆದಮೇಲೆ ಡಿಸ್ಟ್ರಿಕ್ಟ್ ಕೋರ್ಟು ಅವರ ಬೇಲ್ನ ರಿಜೆಕ್ಟ್ ಮಾಡ್ತು. ಅದಾದ್ಮೇಲೆ ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟು ಸಮ್ ಕಂಡೀಷನ್ಸ್ ಮೇಲೆ ಬೇಲ್ ಕೊಟ್ಟಿತ್ತು. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟು ಇವತ್ತು ಬೇಲ್ನ ಕ್ಯಾನ್ಸಲ್ ಮಾಡಿದೆ. ಈ ಹಂತದಲ್ಲಿ ಅವ್ರಿಗೆ ಇರ್ತಕ್ಕಂಥದ್ದು ಆಪ್ಷನ್ನು ಟ್ರಯಲ್ ಸ್ಟಾರ್ಟ್ ಆಗಲೇಬೇಕು. ಟ್ರಯಲ್ ಅಂದರೆ ಸಾಕ್ಷಿ ವಿಚಾರಣೆ ಪ್ರಾರಂಭ ಆಗಬೇಕು. ಈಗ ಸಾಕ್ಷಿ ವಿಚಾರಣೆ ಪ್ರಾರಂಭ ಆಗ್ಲಿಕ್ಕೆ ಇನ್ನೂ ಒಂದು ತಿಂಗಳಿದೆ. ಸಾಕ್ಷಿ ವಿಚಾರಣೆ ಪ್ರಾರಂಭ ಆದಮೇಲೆ ಮೆಟೀರಿಯಲ್ ವಿಟ್ನೆಸ್ ಯಾರಿರ್ತಾರೆ ಅಂದರೆ ಬಹಳ ಮುಖ್ಯ, ಆ ಪ್ರಕರಣದಲ್ಲಿ ಬಹಳ ಮುಖ್ಯವಾದ ಅಥವಾ ಅತಿ ಮುಖ್ಯವಾದ ಸಾಕ್ಷಿ ಅಂತ ನಾವು ಯಾರನ್ನ ಪರಿಗಣಿಸ್ತೀವಿ, ಆ ವಿಟ್ನೆಸ್ಗಳ ಎಕ್ಸಾಮಿನೇಷನ್, ಸಾಕ್ಷಿದಾರರು ಕೋರ್ಟ್ ಮುಂದೆ ಬಂದು ತಮ್ಮ ಸಾಕ್ಷಿಯನ್ನ ಹೇಳಿಕೆಯನ್ನ ದಾಖಲು ಮಾಡಿದ ನಂತರ ಒಂದು ಬಾರಿ ಮತ್ತೊಂದು ಬಾರಿ ಕೋರ್ಟ್ಗೆ ಮನವಿಯನ್ನ ಮಾಡಿಕೊಳ್ಳಿಕ್ಕೆ, ಬೇಲನ್ನ ಹಾಕ್ಲಿಕ್ಕೆ ಅವಕಾಶ ದರ್ಶನ್ ಅವರ ಕೇಸ್ನಲ್ಲಿ ಇದೆ. ಅದರ ಹೊರತಾಗಿ ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಬೇಲ್ನ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಬಾರಿ ಮೆಟೀರಿಯಲ್ ವಿಟ್ನೆಸ್ ಮುಗಿದ ಮೇಲೆ, ಇಂಪಾರ್ಟೆಂಟ್ ವಿಟ್ನೆಸ್ ಮುಗಿದ ಮೇಲೆ, ಎಸ್ ಈ ಎಲ್ಲ ಸಾಕ್ಷಿಗಳು ವಿಚಾರಣೆ ಆಗಿದೆ, ನಾನು ಅವ್ರ ಮೇಲೆ ಯಾವುದೇ ಪ್ರಭಾವವನ್ನು ಬೀರ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಅವ್ರು ಆಲ್ರೆಡಿ ಬಂದು ಕೋರ್ಟ್ ಮುಂದೆ, ನ್ಯಾಯಾಲಯದ ಮುಂದೆ ಅವ್ರ ಸಾಕ್ಷಿ ವಿಚಾರಣೆಯನ್ನು ಮುಗಿದೋಗಿದೆ. ಹಾಗಾಗಿ ನನಗೆ ಈ ಪ್ರಕರಣ ಮುಗಿಯುವವರೆಗೆ, ಈ ಪ್ರಕರಣ ಇನ್ನೂ ತುಂಬ ಟೈಮ್ ತಗೊಳ್ಳೋದ್ರಿಂದ ಈ ಪ್ರಕರಣ ಮುಗಿಯುವವರೆಗೆ ನನಗೆ ಒಂದು ಅವಕಾಶವನ್ನ ಕೊಡಿ, ನಮಗೆ ಬೇಲ್ ಅಂತ ಒಂದು ಚೇಂಜ್ ಆಫ್ ಸರ್ಕಮ್ಸ್ಟೆನ್ಸಸ್ ಅಂತಾರೆ, ಅದರ ಆಧಾರದ ಮೇಲೆ ಬೇಲ್ನ ಕೇಳಲಿಕ್ಕೆ ಅವಕಾಶ ಇದೆ.
ಮೆಟೀರಿಯಲ್ ವಿಟ್ನೆಸ್ಗೆ ಎಷ್ಟು ಸಮಯ ಹಿಡಿಯುತ್ತೆ ಅನ್ನುವಂಥದ್ದು, ಎಷ್ಟು ತಿಂಗಳುಗಳು ಬೇಕಾಗ್ಬೋದು ಅಂದಾಜು?
ಅಲ್ಲ, ಅದರಲ್ಲಿ ಆ ಪ್ರಕರಣವನ್ನ ನೋಡಿದಾಗ ನಾನು ಫುಲ್ ಚಾರ್ಜ್ ಶೀಟ್ ನೋಡಿಲ್ಲ, ಬಟ್ 200ಕ್ಕೂ ಹೆಚ್ಚು ವಿಟ್ನೆಸ್ ಇದ್ದಾರೆ ಅಂತ ಮಾಹಿತಿ. ಆದ್ರೆ ಅದ್ರಲ್ಲಿ ಯಾರನ್ನು ಮೆಟೀರಿಯಲ್ ವಿಟ್ನೆಸ್ಸು, ಯಾರು ಮೇನ್ ವಿಟ್ನೆಸ್ಸು, ಬಹಳ ಮುಖ್ಯವಾದ ಸಾಕ್ಷಿದಾರರು ಅಂತ ಪರಿಗಣಿಸ್ತಕ್ಕಂಥದ್ದು ಅದು ಕೋರ್ಟ್ಗೆ ಸಂಬಂಧಪಟ್ಟಿದ್ದು, ಪ್ರಾಸಿಕ್ಯೂಷನರ್ಗೆ, ವಿಶೇಷವಾಗಿ ಪ್ರಾಸಿಕ್ಯೂಷನರು ಎಸ್ ಇದೆಲ್ಲ ಮೇನ್ ವಿಟ್ನೆಸ್ ಅಂತ ಅವರೊಂದು ಎಕ್ಸಾಮಿನೇಷನ್ ಮಾಡ್ತಾರೆ. ಆ ವಿಟ್ನೆಸ್ಸು ಎಕ್ಸಾಮಿನೇಷನ್ ಆದ ನಂತರ ನೀವು ಬೇಕಾದ್ರೆ ಒಂದು ಪ್ರಯತ್ನ ಮಾಡ್ಬೋದು, ಬೇಲ್ ಸಿಗುತ್ತೆ ಅನ್ನೋ ಗ್ಯಾರಂಟಿ ಅಂತೂ ಇಲ್ಲ, ಪ್ರಯತ್ನ ಅಂತೂ ಮಾಡ್ಬೋದು.
ಓಕೆ, ಆಸ್ ಎ ಅಡ್ವೊಕೇಟ್ ಆಗಿ ಎಷ್ಟು ಸಮಯ ಹಿಡಿಬೋದು ಅನ್ನುವಂಥದ್ದು, ತಿಂಗಳುಗಳಾಗತ್ತಾ ಅಥವಾ ವರ್ಷಗಳಾಗತ್ತಾ ಹೇಗೆ ಅಂತ ಹೇಳಿ? ಯಾಕಂದ್ರೆ ಡಿ ಬಾಸ್ ಅಭಿಮಾನಿಗಳು ಆದಷ್ಟು ಬೇಗ ಬರಲಿ ಅಂತ ಹೇಳಿ ಎಲ್ಲರೂ ಕೂಡ ಈಗ ಕಾಯ್ತಾ ಇದ್ದಾರೆ. ಹಾಗಾಗಿ ಎಷ್ಟು ಸಮಯ ಆಗ್ಬೋದು ಅನ್ನುವಂಥದ್ದು?
ನನಗೆ ಇರುವ ಮಾಹಿತಿ ಪ್ರಕಾರ ನಾವು ನಮ್ಮ ಕೇಸ್ಗಳು ನಡೆಸ್ತೀವಲ್ಲ, ಅದರ ಆಧಾರದ ಮೇಲೆ ಹೇಳೋದಾದ್ರೆ ಕನಿಷ್ಠ 1-1.5 ವರ್ಷ ಅಂತೂ ಈ ಮೆಟೀರಿಯಲ್ ವಿಟ್ನೆಸ್ ಎಕ್ಸಾಮಿನೇಷನ್ ಆಗ್ಲಿಕ್ಕೆ ಬೇಕು. 1-1.5 ವರ್ಷ ಅಂತೂ ಖಂಡಿತ ಬೇಕು. ಯಾಕೆಂದ್ರೆ ಇವತ್ತು ಆ ವಿಟ್ನೆಸ್ಗಳು, ಇವತ್ತು ಇದು ಒಂದು ಮರ್ಡರ್ ಕೇಸು, ಈಸಿಯಾಗಿ ಮುಗಿಯುವಂಥದ್ದಲ್ಲ. ಒಂದು ವಿಟ್ನೆಸ್ನ ಅವ್ರು ಚೀಪ್ ಹೇಳ್ಬೇಕು, ಚೀಪ್ ಆದ್ಮೇಲೆ ಕ್ರಾಸ್ ಮಾಡಬೇಕು, ಡಾಕ್ಯುಮೆಂಟ್ಸು ಮೆಟೀರಿಯಲ್ಸ್ ಎಲ್ಲ ಮಾರ್ಕ್ ಆಗಬೇಕು, ಒಂದಷ್ಟು ಸಮಯ ಹಿಡಿಯುತ್ತೆ.
ಅದಕ್ಕೆ ಇದ್ರಲ್ಲಿ ಯಾವುದೇ ಡೈರೆಕ್ಷನ್ ಇಲ್ಲ, ಬೇಗ ಮುಗಿಸಿ ಅಂತ ಹೇಳಿದ್ದಾರೆ ಹೊರತು ಯಾವುದೇ ಟೈಮ್ ಬಾಂಡಿಂಗ್ ಇಲ್ಲ. ಹಾಗಾಗಿ ಮೇ ಬಿ 1-1.5 ವರ್ಷಕ್ಕಿಂತ ಕಡಿಮೆ ಅಂತೂ ಆಗೋದಿಲ್ಲ ಅಂತ ನನ್ನ ಭಾವನೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.